ಬೆಳ್ಳಂಬೆಳಗಿನ ಅತಿ ದೊಡ್ಡ ಆಘಾತದ ಸುದ್ದಿ ಅಂತ ಹೇಳ್ಬೋದು. ಹೌದು, ನಿಜಕ್ಕೂ ಕೂಡ ನಟಿ ಆರತಿ ಅವರ ಸುದ್ದಿ ಕೇಳಿ ವಿಧಿವಶರಾಗಿದ್ದಾರೆ, ನಿಧನರಾಗಿದ್ದಾರೆ ಎಂಬ ಮಾಹಿತಿ ಬರ್ತಾ ಇರೋಂಥದ್ದು. ಆದರೂ ಹೌದು, ಸದ್ಯ ಹೃದಯಾಘಾತಕ್ಕೆ ಒಳಗಾಗಿ ಕೊನೆಯುಸಿರೆಳೆದಿದ್ದಾರೆ ಎಂಬ ಮಾಹಿತಿ ಬರ್ತಾ ಇದೆ. ಹಾಗಾದರೆ ಏನಾಯ್ತು ಇವರಿಗೆ ನೋಡೋಣ ಬನ್ನಿ. ಇನ್ನು ಚಿತ್ರರಂಗದಲ್ಲಿ ಸಾಕಷ್ಟು ಹೆಸರು ಮಾಡಬೇಕು ಅಂತ ಕನಸುಗಳನ್ನು ಹೊತ್ತುಕೊಂಡಿದ್ದಂಥ ಅದ್ಭುತವಾದಂಥ ನಟಿ ಆರತಿ ಅವರು ಅಂತ ಹೇಳ್ಬೋದು. ಇಂಥ ಆರತಿ ಅಗರ್ವಾಲ್ ಅವರು ಇದೀಗ ವಿಧಿವಶರಾಗಿದ್ದಾರೆ. ಏಕೆ ಅಂತಂದರೆ ಸದ್ಯ ಅವರಿಗೆ ಇತ್ತೀಚೆಗೆ ಮಗು ಸಹ ಆಗಿತ್ತು. ಮಗು ಆದ ನಂತರ ಮತ್ತೆ ಅವರಿಗೆ ಸರ್ಜರಿ ಕೂಡ ಮಾಡಿಸ್ಬೇಕು ಅಂತ ಹೇಳಿದ್ರಂತೆ ವೈದ್ಯರು. ಅದರಂತೆ ಸರ್ಜರಿ ಕೂಡ ಮಾಡಿಸಿದರು. ಆದರೆ ಈ ಸರ್ಜರಿ ಆದಂಥ ಸಂದರ್ಭದಲ್ಲಿ ಅವರಿಗೆ ತೀವ್ರ ರಕ್ತಸ್ರಾವ ಕಾಣಿಸ್ಕೊಂಡಿದ್ದಂತೆ. ಆದರೆ ಬೆಳಗ್ಗೆ ಸರಿ ಹೋಗುತ್ತೆ ಅಂತ ಹೇಳಿದ್ರಂತೆ. ಮತ್ತೆ ಮಧ್ಯರಾತ್ರಿ ತೀವ್ರ ರಕ್ತಸ್ರಾವ ಕಾಣಿಸಿಕೊಂಡಿದೆ. ಮುಂಜಾನೆ 5:30ರ ಸುಮಾರಿನಲ್ಲೇ ಹೃದಯಾಘಾತಕ್ಕೆ ಒಳಗಾಗಿ ಕೊನೆಯುಸಿರೆಳೆದಿದ್ದಾರೆ. ಸದ್ಯ ವೈದ್ಯರು ತಕ್ಷಣ ಮಂದಿ ಮತ್ತು ಟ್ರೀಟ್ಮೆಂಟನ್ನು ಮಾಡಿದ್ದಾರೆ. ಆದರೆ ಟ್ರೀಟ್ಮೆಂಟಿಗೆ ಫಲಕಾರಿಯಾಗದೆ ಆರತಿ ಅಗರ್ವಾಲ್ ಅವರು ಕೊನೆಯುಸಿರೆಳೆದಿದ್ದಾರೆ. ಇನ್ನು ಪ್ರಭಾಸ್ ಅವರ ಜೊತೆ ಸುಮಾರು 3ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. ಇನ್ನು ಇವರು ಅಭಿನಯ ಮಾಡಿದಂಥ 5ಕ್ಕೂ ಅಧಿಕ ಸಿನಿಮಾಗಳು ಕನ್ನಡದಲ್ಲೂ ಕೂಡ ಡಬ್ಬಾಗಿ ಬಂದಿರೋದು ತುಂಬಾ ವಿಶೇಷ ಅಂತಲೇ ಹೇಳ್ಬೋದು. ಇಂಥ ಅದ್ಭುತವಾದಂಥ ಕಲಾವಿದೆ ಆರತಿ ಅಗರ್ವಾಲ್ ಅವರು ಇದೀಗ ಕೊನೆಯುಸಿರೆಳೆದಿರೋದು ನಿಜಕ್ಕೂ ವಿಪರ್ಯಾಸವೇ ಸರಿ ಅಂತ ಹೇಳ್ಬೋದು. ಇಡೀ ತೆಲುಗು, ತಮಿಳು, ಕನ್ನಡ ಚಿತ್ರರಂಗ, ಇಡೀ ಸೌತ್ ಇಂಡಸ್ಟ್ರಿಗೆ ಕಣ್ಣೀರು ಹಾಕುತ್ತಿದೆ ಇಂಥ ಮುದ್ದಾದ ನಟಿಯನ್ನು ಕಳೆದುಕೊಂಡು. ಇವರ.